Me close till I get up. Time is barely on our side.
M M gold car ಅದಂತ.
The storms we chase are leading us, and love is all.
Time ಇವಾಗ ಮೂರುವರೆ. ನಮ್ಮ ಜೊತೆ ಜರ್ನಿ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ಆಗಿರೋ ವಿಡಿಯೋ ಇಲ್ಲಿದೆ. ಕಂಪ್ಲೀಟ್ ವಿಡಿಯೋನ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
Highways, till my shadow.
Train ಇವಾಗ ಕರೆಕ್ಟಾಗಿ ಲೋಂಡಾ ಜಂಕ್ಷನಿಗೆ ಬಂದಿದೆ. ಇಲ್ಲಿಂದ ಖಾನಾಪುರ, ಬೆಳಗಾಂ. ಇದು ಬೆಳಗಾವಿ. ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ Gokak Falls. ನಾವು ಹೋಗ್ಬೇಕಾಗಿರೋದು ಕಣ್ಣೂರು ರೈಲ್ವೆ ಸ್ಟೇಷನ್. ನಾವು ಇಳಿದಿ ಟ್ರೈನು ಇವಾಗ ಹೋಗ್ತಾ ಇದೆ ಆ ಕಡೆ. ಸೀದಾ ಅದು ಸಾಂಗ್ಲಿ ಹೋಗುತ್ತೆ. ನಾವು ಇವಾಗ ಹೊರಗಡೆ ಹೋಗಿ ಗಾಡಿ ಬುಕ್ ಮಾಡಿದ್ದೀವಿ. ಅಲ್ಲಿಂದ ರೈಟ್ ಇದೇ ಗಾಡಿ ನಾವು ಹೋಗ್ಬೇಕಾಗಿರೋದು ಇವಾಗ right. Let's go explore the Gokak. Hi hello ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಬಂದಿದ್ದೀವಿ ಗೋಕಾಕ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಟ್ರೈನ್ ಇಳಿದ ಮೇಲೆ ನಾವು ಒಂದು ಗಾಡಿನ ಬುಕ್ ಮಾಡಿದ್ವಿ. ಆ ಗಾಡೀಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಟಿ ಕಡೆ ಹೋಗ್ತಿದ್ವಿ. ಸಿಟಿಗಿನ ಮುಂಚೆ ನಾವು ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕಿತ್ತು. ಹಾಗಾಗಿ Falls ಕಡೆ ಎಲ್ಲ ಪ್ಲ್ಯಾನ್ನ ಮಾಡ್ಕೊಂಡು Falls ಕಡೆ ಹೋಗ್ತಿದ್ವಿ. ಬನ್ನಿ ಹೆಂಗಿದೆ ನೋಡೋಣ Falls. ಈ ಜಾಗ ಎಲ್ಲ ಬ್ರಿಟಿಷ್ ಆಳ್ವಿಕೆ ಮಾಡಿರುವಂಥ ಜಾಗ ಅಂತ ಇದು. ಇವಾಗ ಇದು ಸಿಟಿಯಿಂದ ಒಂದು ಎಂಟು ಕಿಲೋಮೀಟರ್ ದೂರ ಇದೆ. ಇದು Falls ಎಂಟ್ರೆನ್ಸು. ನಾವು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ವಿಡಿಯೋನ ಕವರ್ ಮಾಡೋಣ ಅಂತ ಹುಡುಗರೆಲ್ಲ ಪ್ಲಾನ್ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಹೆಂಗಿದೆ ಮುಂದೆ. ಆಫ್ಟರ್ the fresh up ಫಾಲ್ಸ್ನ ಎಂಟರ್ ಆಗ್ತಿದೀವಿ. ನೋಡೋಣ Falls ಹೆಂಗಿದೆ ಅಂತ. ಆಫ್ಟರ್ ಟೆನ್ ಇಯರ್ಸ್ ಬರ್ತಿರೋದು. ಅಲ್ಲಿ ಬರ್ತಿರೋದು ನಮ್ಮ ಬ್ರದರು ಮತ್ತು ನಮ್ಮ ಪರ್ಷ. ಆಲ್ರೆಡಿ ನೋಡಿರ್ತೀರ. Falls ಎಂಟ್ರೆನ್ಸ್ ಹೆಂಗಿದೆ. ಮಹಾಲಿಂಗೇಶ್ವರ ದೇವಸ್ಥಾನ, Gokak Falls. ಇದು ಮೇನ್ Falls ಗೋಕಾಕಿಂದು. ಇದಾದ್ಮೇಲೆ ಇನ್ನೊಂದು ಗೊಡಚಿನಮಕ್ಕಿ Falls ಅಂತ ಇದೆ, ಅಲ್ಲಿಗೂ ಹೋಗ್ತೀವಿ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ಎಕ್ಸ್ಪ್ಲೋರ್ ಮಾಡೋಣ. ನಾನು ಈ ಜಾಗಕ್ಕೆ ಎರಡನೇ ಸಲ ಬರ್ತಿರೋದು. ಫಸ್ಟಿಗೆ ಒಂದು ಹತ್ತು ವರ್ಷದ ಹಿಂದೆ ಏನೋ ಬಂದಿದ್ದೆ. ಆವಾಗ ಈ ಸೈಡ್ ಓಪನ್ ಇರಲಿಲ್ಲ, ಬ್ರಿಡ್ಜ್ ಮೇಲೆ ಓಪನ್ ಇತ್ತು, ಓಡಾಡೋಕ್ಕೆಲ್ಲ. ಆವಾಗ ಟೆಂಪಲ್ಗೆ ಬಂದಿರಲಿಲ್ಲ ನಾನು, ದೂರದಿಂದ ಟೆಂಪಲ್ ನೋಡಿದಷ್ಟೇ. ಬಟ್ ಇವಾಗ ಬಿಡ್ತಿರೋದು ಟೆಂಪಲ್ ಪಕ್ಕದಲ್ಲೇ ಬಿಡ್ತಿದ್ದಾರೆ. ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ಬಸವೇಶ್ವರ ದೇವಸ್ಥಾನ. ಅದಾದಮೇಲೆ ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಸಿಗುತ್ತೆ. ಅದ್ರ ಮುಂದ್ಗಡೆ ಇರೋದೇ falls.
And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon.
ದೇವಸ್ಥಾನದ ಎಂಟ್ರೆನ್ಸ್ Falls ಇನ್ನೂ ಆ ಕಡೆ ಇದೆ, ನಮಗೆ ಇಲ್ಲೇ ಕಾಣಿಸ್ತಿಲ್ಲ. ಜಸ್ಟ್ ಇವಾಗ ಇದಷ್ಟೇ ಕಾಣಿಸ್ತಿರೋದು. ವರ್ಷ ಅವಾಗ ಬ್ರಿಡ್ಜ್ ಮೇಲೆ ಬಿಡ್ತಿದ್ರು, ಇವಾಗ ಬಿಡ್ತಿಲ್ಲ ಅಲ್ಲಿ. ಇವಾಗ ಸದ್ಯಕ್ಕೆ ಅದನ್ನೆಲ್ಲ ಹಿಂದೆ ಲೋಕಲ್ ಅಂದ್ರೆ ಗೊತ್ತಿರೋಂಥವ್ರು ಯೂಸ್ ಮಾಡ್ತಾರೆ. ಏನಾದ್ರು ಕೆಲಸ ಇರುತ್ತಲ್ಲ ಆ ಕಡೆ ಈ ಕಡೆ ಅಂತಾರೆ ಅಷ್ಟೇ ಯೂಸ್ ಮಾಡೋದು ಈಗ ಅದನ್ನ. ಇನ್ನೂ ಜಾಸ್ತಿ ಮಾಹಿತಿ ಗೊತ್ತಿಲ್ಲ, ಗೊತ್ತಿದ್ರೆ ನೀವೇ ಕಮೆಂಟಲ್ಲಿ ಹೇಳ್ಬಿಡಿ. ಇದೇ ನೋಡಿ ನಮ್ಮ ಕರ್ನಾಟಕದ ನಯಾಗರ Falls, ಅಂದರೆ Gokak Falls. ಘಟಪ್ರಭಾ ನದಿಯಿಂದ ಬಂದು ಬೀಳುವಂಥ Falls ಇದು. ಈ ಘಟಪ್ರಭಾ ನದಿ ಎಲ್ಲಿದು ಹುಟ್ಟುತ್ತೆ ಅಂತಂದರೆ ಮಹಾರಾಷ್ಟ್ರದ ರತ್ನಗಿರಿ ಸಹ್ಯಾದ್ರಿಯಲ್ಲಿ ಹುಟ್ಟಿ ಅಲ್ಲಿಂದ ಪೂರ್ವಕ್ಕೆ ಹರಿದು, ಅಂದರೆ ಕೊಲ್ಲಾಪುರ, ಬಾಗಲಕೋಟೆ, ಬೆಳಗಾಮಿಂದ ಬಂದು ಈ ಜಾಗಕ್ಕೆ ಬಂದು ಸೇರುತ್ತೆ ಅನ್ನೋದು ಇಲ್ಲಿ ಮಾಹಿತಿ.
And And on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go.
Point ಎರಡನೇದಿದು. ಇಲ್ಲಿನೂ ಮೂರು ವ್ಯೂ ಪಾಯಿಂಟ್ ಇದೆ, ಬಟ್ ನಮಗೆ ಎರಡನೇ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ನಮ್ಮ ಹುಡುಗರು ಆಲ್ರೆಡಿ ನಿಂತ್ಕೊಂಡು ನೋಡ್ತಿದ್ದಾರೆ. ಬನ್ನಿ, ಇನ್ನೊಂದು ಇದೆ ವ್ಯೂ ಪಾಯಿಂಟ್, ತೋರಿಸ್ತೀನಿ. ಇಲ್ಲಿ ಬೀಳ್ತಿರುವಂಥ ನೀರಿಗೆ ಎರಡು ನದಿಗಳು ಬಂದು ಸೇರುತ್ತಂತೆ. ಅದು ಯಾವುದು ಅಂತಂದರೆ ಒಂದು ಹಿರಣ್ಯಕೇಶಿ ಮತ್ತು ಒಂದು ಮಾರ್ಕಂಡೇಯ. ಎರಡು ಉಪನದಿಗಳು ಸೇರಿ ಈ ಜಾಗದಲ್ಲಿ ಬಂದು ಸೇರುತ್ತಂತೆ.
I don't wanna miss a beat. And on and on we'll go, through the wastelands, through the highways, till my shadow.
ನಾವು ಈ ಫಾಲ್ಸ್ನ ಕಂಪ್ಲೀಟಾಗಿ ನೋಡ್ಕೊಂಡು ನೆಕ್ಸ್ಟ್ ಇನ್ನೊಂದಿದೆ ಗೊಡಚಿನಮಕ್ಕಿ Falls ಅಂತ, ಅಲ್ಲಿಗೆ ಹೋಗ್ತಿದ್ದೀವಿ. ಬನ್ನಿ, ಆ Falls ಹೆಂಗಿದೆ ಅಂತ ನೋಡೋಣ. ದುಡ್ಡು ಕಡಿಮೆ ಕೊಟ್ಟಿದ್ದೀನಿ ಅಂತ ನಾನು ಏನು ಕುಂದಿಸ್ಬಿಟ್ಟಿದೆ. ಹೌದಾ? ನಿಜವಾಗ್ಲು ನೋಡಿ, ಲಗೇಜ್ ರೂಮಲ್ಲಿ ಹಾಕ್ಬಿಟ್ಟಾರಲ್ಲ ನಮ್ಮನ್ನು. ಸಾಕಾಗಿದೆ Falls ಮಾತ್ರ. ಗೋಕಾಕಿಗೆ ಬಂದು ಖಾರದಂಟೆ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ? ನಮ್ಮ ಹುಡುಗರೆಲ್ಲ ಶಾಪಿಂಗ್ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ ನೋಡೋಣ ಖಾರದಂಟೆ ತಗೊಳಕ್ಕೆ.
ನಾರ್ಮಲಿ ಸಿಕ್ಸ್ ಹಂಡ್ರೆಡ್, ಸ್ಪೆಷಲಿಗೆ eight hundred.
Special eight hundred ಕೊಡಿಲಿ ನೋಡೋಣ ಹೆಂಗಿರುತ್ತೆ.
ಒಂದ ಏನು ಎರಡು ಸೇರಿ?
ಎರಡು ಅರ್ಧ ಕೆಜಿ ಕೊಡಿಲಿ ಸಂಜೆ. ಇದು ಸ್ಪೆಷಲ್ ಪ್ರೀಮಿಯಂ ಗೋಲ್ಡ್ ಖಾರದಂಟೆ. ಎಲ್ರ ಕೈಯಲ್ಲೂ ಒಂದೊಂದು ಕುಂದ ಬ್ಯಾಗು, ಕುಂದ ಸ್ವೀಟ್ ಬಾಕ್ಸಿಂದು ಬ್ಯಾಗು. ಫಸ್ಟ್ ನಿಂದೆಷ್ಟು ನಿಂದೆಷ್ಟು ನಿಂದೆಷ್ಟು?
ನಂದು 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 ಸಾವಿರದ ನೂರು.
ಇವಂದೇ ಅದು ಬಸ್ರಿ bike, ಬಸ್ರಿ bike ಇವಂದೇ ಫಸ್ಟ್ ಇದ್ದಿದ್ದು.
Double one double zero.
ಹಂಗಾಗಿ ಎಲ್ರಿಗೂ ನೀನೇ ಕೊಡ್ತಿದ್ದೆ ಸಂಜೆ?
ಇಲ್ಲ ಇಲ್ಲ ಇಲ್ಲ, ಅವ್ರವ್ರ ಅವ್ರವ್ರು.
ಅವ್ರವ್ರು. ಗೋಕಾಕಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರ ಇದೆ ಗೊಡಚಿನಮಕ್ಕಿ Falls ಅಂತ. ಇಲ್ಲಿಗೆ ಜ ಬರೋರು ಕಡಿಮೆ, ಚೆನ್ನಾಗಿದೆ ಪ್ಲೇಸ್ ಒಂಥರ. ಆಲ್ಮೋಸ್ಟ್ ಸ್ಟೇ ಆದವ್ರು ಬರ್ತಾರೆ, ಒನ್ ಡೇ ಬಂದು ಹೋಗೋರು ಕಷ್ಟ. ಬನ್ನಿ Falls ಹೆಂಗಿದೆ ತೋರಿಸ್ತೀನಿ ನೋಡೋಣ. Falls ಮಾತ್ರ ಸಖತ್ತಾಗಿದೆ. ಇದು ಸೆಕೆಂಡ್ ಟೈಮ್ ಬರ್ತಿರೋದು, ನೋಡೋಣ ಹೆಂಗಿದೆ ಏನು ಅಂತ. ಈ ಥರ ಬರ್ತಾವೆ, ಎಲ್ಲ ಓಪನ್ ಇರ್ತಾವೆ, ಸೀಸನ್ ಇಲ್ಲಲ್ಲ. ಮೊನ್ನೆ Falls ಫುಲ್ ಆಗಿತ್ತು. ಹಾಂ, ಹಾಂ, ಒಂದು ಇದನ್ನ ತರಕ ಗುರು. ಇದೇ ನೋಡಿ ಗೊಡಚಿನಮಕ್ಕಿ Falls. ಇದು ಒಂದು ಸ್ವಲ್ಪ ಮುಂದ್ಗಡೆ ಹೋಗಿ ಅಲ್ಲಿ ಡೀಪಲ್ಲಿ ಡೌನಲ್ಲಿ ಹೋಗುತ್ತೆ, ಅದನ್ನು ತೋರಿಸ್ತೀನಿ. ನಾವು ಹೋದ್ಸಲ ಬಂದಾಗ ಒಂದು ಹತ್ತು ವರ್ಷದಿಂದ ಬಂದಿದ್ವಿ. ಅಲ್ಲೆಲ್ಲ ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೊಂಡು ಕುತ್ಕೊಂಡು ನಿಂತ್ಕೊಂಡು ಆಡಿ. ಅವಾಗಿನ್ನೂ ನೀರು ಕಡಿಮೆ ಇತ್ತು, ಇವಾಗ ಒಂದು ಸ್ವಲ್ಪ ಜಾಸ್ತಿ ಇದೆ. ಗೋಕಾಕಿಗೆ ಬಂದ್ರೆ ಈ Falls ವಿಸಿಟ್ ಮಾಡಿ, ಸಖತ್ತಾಗಿದೆ. ಇದು ಸ್ವಲ್ಪ ಜನಕ್ಕೆ ಅಷ್ಟೇ ಗೊತ್ತಿರೋ ಮಾಹಿತಿ. ಆಲ್ಮೋಸ್ಟ್ ಇಲ್ಲಿ ಲೋಕಲ್ ಯಾರಾದ್ರೂ ಗೊತ್ತಿದ್ರೆ ಅವ್ರು ಹೇಳ್ತಾರೆ. ನಮ್ಮ ಹೊರಗಡೆಯಿಂದ ಬಂದವರಿಗೆ ಈ Falls ಬಗ್ಗೆ ಗೊತ್ತಿಲ್ಲ. ನೋಡಿ ಏನ್ ಸಖತ್ತಾಗಿದೆ ಇಲ್ಲಿ. ಫೋಟೋ ಶೂಟಿಂಗ್ ಮಾತ್ರ ಹೇಳ್ ಮಾಡ್ಸ್ಕೊಳ್ಳೋಂಥ ಜಾಗ ಇದು, ಹೇಳ್ ಮಾಡ್ಸಿರೋಂಥ ಜಾಗ, ಚೆನ್ನಾಗಿದೆ. ಇಲ್ಲಿ ಪಾಚಿ ಏನು ಅಷ್ಟಿಲ್ಲ. ನಾವು ಓದಿದ್ದು ಈ ಸೈಡು, ಇದಕ್ಕೆ ಇನ್ನೊಂದು ವ್ಯೂ ಪಾಯಿಂಟ್ ಇದೆ, ಆ ಸೈಡಿಂದನೂ ಬರ್ಬೋದು. ಅದ್ರ ಕೆಳಗಡೆ ಡೀಪ್ ಇದೆ, ತೋರಿಸ್ತೀನಿ ಇವಾಗ. ನಮ್ಮ ಹುಡುಗರೆಲ್ಲ ಫೋಟೋ ಶೂಟ್ ಮಾಡ್ಕೊಂತಿದ್ದಾರೆ ಆ ಕಡೆ, ಹೋಗೋಣ ಆ ಕಡೆಗೆಲ್ಲ. ಸೂಪರ್, ಸಖತ್ತಾಗಿದೆ. ಈ ಫಾಲ್ಸಿಗೆ ಆದಷ್ಟು ಆಲ್ಮೋಸ್ಟ್ ಗೋಕಾಕಲ್ಲಿ ಲೋಕಲ್ ಇರೋಂಥವ್ರು ಬರ್ತಾರೆ, ಜೊತೆಗೆ ಹೊರಗಡೆಯಿಂದ ಬರೋರು ಕಡಿಮೆ. ಯಾಕೆಂದ್ರೆ ಸ್ವಲ್ಪ ಮಾಹಿತಿ ಕಡಿಮೆ ಇದೆ ಈ ಫಾಲ್ಸಿಂದು. ನಮ್ಮ ಸೈಡಿಂದ ಬರೋರಿಗೆ ಗೋಕಾಕಲ್ಲಿ ಬಂದು ಯಾರು ಆಟೋದವ್ರನ್ನ ಕೇಳಿದ್ರೆ ಹೇಳ್ತಾರೆ, ಗೊಡಚಿನಮಕ್ಕಿ Falls ಎಲ್ಲಿದೆ ಅಂದ್ರೆ ಆಟೋದಲ್ಲೇ ಕರ್ಕೊಂಡ್ ಬರ್ತಾರೆ. ಇಲ್ಲ ಜೀಪು, ಇಲ್ಲ ಅಂದ್ರೆ ನಾವು ಓನಾಗಿರೋ ಗಾಡಿ ಮಾಡ್ಕೊಂಡ್ ಬರ್ಬೋದು. ಹೋಗೋಣ, ಅಲ್ಲಿ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ.
We'll go through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. We'll go through the wastelands, through the highways, till my shadow turns to sun rays. And on and on we'll go, through the wastelands, through the
ಸಖತ್ತಾಗಿದೆ.
and on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
One hour falls ನೋಡಿದೀವಿ, ಸಖತ್ತಾಗಿದೆ. Falls ಮುಗಿ ನೋಡಿದ್ದು ಮುಗೀತು. ಓಕೆ, ನೆಕ್ಸ್ಟ್ ಘಟಪ್ರಭಾ ಡ್ಯಾಮ್ ಅನ್ಸುತ್ತೆ, ನೋಡೋಣ. ಊಟ ಗೀಟ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ.
Finding life along the way, melodies we haven't played. No, I don't want no rest.
Echoing around these walls, fighting to create a song. I don't wanna miss a beat.
ನಾವಿವಾಗ ಎಲ್ಲಿದ್ದೀವಿ ಅಂದರೆ ಗೋಕಾಕ್ ಹತ್ರ ಇರುವಂಥ ಹುಕ್ಕೇರಿಯ ರಾಜ ಲಖಮಗೌಡ ಸರದೇಸಾಯಿ ನಿರ್ಮಿಸಿರುವಂಥ ಜಲಾಶಯದ ಹತ್ರ ಬಂದಿದ್ದೀವಿ. ಈ ಜಲಾಶಯದ ಟೋಟಲ್ ಸ್ಪೇಸ್ ಎಷ್ಟಿದೆ ಅಂತಂದರೆ ಐವತ್ತೊಂದು ಟಿ ಎಮ್ ಸಿ ಅಡಿ ಸಮ್ ಸಾಮರ್ಥ್ಯ ಇರುವಂಥ ಜಲಾಶಯ ಇದು.
On and on we'll go, through the wastelands.
ಇವಾಗ ನೀವು ನೋಡ್ತಿರೋದು ಗೋಕಾಕಿಂದ ಮುಂದೆ ಇರುವಂಥ ದುಗ್ದಾಳು ಜಲಾಶಯ. ಈ ಜಲಾಶಯನ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ತಡಗುಡಿಯಾಗಿ ನಿರ್ಮಾಣ ಮಾಡಿದ ಮಾಡಿದಾರಂತೆ. ಇದು ಕೂಡ ನೋಡೋಕ್ಕೆ ತುಂಬ ಸಖತ್ತಾಗಿತ್ತು. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.